ಎಲ್ಲರಿಗೂ ನಮಸ್ಕಾರ. ಗರ್ವರ ಫಾರ್ಮ್, ಬರ್ನಿಂಗ್ ಪಾಮ್ ಬೀಚ್ ಇವೆರಡು ಆಸ್ಟ್ರೇಲಿಯಾದ ನ್ಯೂ ಸೌತ್ ವೇಲ್ಸ್ ರಾಜ್ಯದ ರಾಯಲ್ ನ್ಯಾಷನಲ್ ಪಾರ್ಕ್ನಲ್ಲಿದೆ. ಈಗ ನಾವು ಕಾಡಿನಲ್ಲಿ ಕೂಡ ಹೋಗ್ತಾ ಇದ್ವಿ. ಆ ಕಾಡಿನಲ್ಲಿ ಸ್ವಲ್ಪ ದೂರ ಹೋದ ನಂತರ ಅಲ್ಲಿ ಕಾರ್ ಪಾರ್ಕಿಂಗ್ ನಮ್ಗೆ ಸಿಗುತ್ತೆ. ಅಲ್ಲಿ ಕಾರ್ ಪಾರ್ಕ್ ಅನ್ನ ಮಾಡಿ ಕಾಲ್ ನಡಿಗೆಯಲ್ಲಿ ನಾವು ಚಾರಣವನ್ನ ಮುಂದುವರಿಸಬೇಕಾಗುತ್ತೆ. ಬರ್ನಿಂಗ್ ಪಾಮ್ಸ್ ಬೀಚ್ ಇದು ಅತ್ಯಂತ ಸುಂದರವಾದ ಮತ್ತು ಪ್ರತ್ಯೇಕವಾಗಿರುವ ಸಮುದ್ರ ತೀರವಾಗಿದೆ. ವಿಶೇಷ ವಿಶೇಷತೆ ಏನಂದ್ರೆ ಇಲ್ಲಿ ಸೂರ್ಯ ಸ್ನಾನ ಮಾಡಲು, ಸರ್ಫಿಂಗ್ ಮಾಡಲು ಅವಕಾಶವಿದೆ. ಸಮೀಪದಲ್ಲಿಯೇ ಪ್ರಸಿದ್ಧವಾದಂತಹ ಫಿಗರ್ ಏಟ್ ಪೂಲ್ಸ್ ಎಂಬ ನೈಸರ್ಗಿಕ ನೀರಿನ ಗುಂಡಿಗಳಿವೆ. ಈ ಕಾಡಿನ ಹಾದಿಯಲ್ಲಿ ಬಹಳ ದೂರ ನಡ್ಕೊಂಡು ಹೋದ್ಮೇಲೆ ನಮ್ಗೆ ಆ ಪ್ರತ್ಯೇಕವಾಗಿರುವಂತಹ ಒಂದು ಸಮುದ್ರ ಸಿಗುತ್ತೆ, ಬೀಚ್ ಸಿಗುತ್ತೆ. ಅಲ್ಲಿ ನಾವು ಸುರಕ್ಷಿತವಾಗಿ ಆಟ ಆಡ್ಕೊಂಡು ಇರ್ಬೋದು. ಪ್ರತಿ ಕ್ಷಣವೂ ಕೂಡ ಇಲ್ಲಿ ಒಂದು ವಾತಾವರಣವನ್ನ ಗಮನಿಸ್ಕೊಳ್ತಾ ಹೋಗ್ಬೇಕು. ಆಸ್ಟ್ರೇಲಿಯಾದಲ್ಲಿ ನ್ಯಾಷನಲ್ ಪಾರ್ಕ್ ಕಡೆಯಿಂದ ಬರುವಂತಹ ಆ ವೆದರ್ ರಿಪೋರ್ಟ್ ಅನ್ನ ಗಮನಿಸ್ಕೊಂಡು ನಾವು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಯಾಕೆಂದ್ರೆ ಇದು ಅಲೆಗಳ ಅಲೆಗಳಂತೂ ಯಾವುದೇ ಸಮಯದಲ್ಲೂ ಕೂಡ ಹೈ ಟೈಡ್ಸ್ ಅಥವಾ ಲೋ ಟೈಡ್ಸ್ ಅಲ್ಲಿ ಬರ್ಬೋದು. ಆ ತರ ಬಂದಾಗ ಅಲ್ಲಿ ಇಡೀ ವಾತಾವರಣ ಬದಲಾಗುತ್ತೆ. ಇದು ಅತ್ಯಂತ ಅಪಾಯಕಾರಿಯಾದಂತಹ ಒಂದು ವಾತಾವರಣವಾಗಿ ಬದಲಾಗುತ್ತೆ. ಅಲ್ಲಿರುವಂತಹ ಪ್ರತಿಯೊಂದು ಪ್ರತಿಯೊಬ್ಬ ಮನುಷ್ಯನು ಕೂಡ ಅದು ಸೆಳ್ಕೊಂಡು ಹೋಗಿ ಸಮುದ್ರದಲ್ಲಿ ಮುಳುಗಿಸ್ಬೋದು ಅಥವಾ ಆ ಗಾಯಗಳಾಗ್ಬೋದು ಅಥವಾ ಸಾಯಬಹುದು. ಅಂತಹ ಒಂದು ಅಪಾಯಕಾರಿಯಾದಂತಹ ಒಂದು ಜಾಗ. ಇಲ್ಲಿ ಪ್ರತಿಯೊಬ್ಬ ಆಸ್ಟ್ರೇಲಿಯರು ಕೂಡ ಇಲ್ಲಿ ವೀಕ್ ಡೇಸ್ ಎಲ್ಲ, ಹಾಲಿಡೇಸ್ ಅಲ್ಲಿ ಅವರು ಹೋಗಿ ಸಮುದ್ರವನ್ನ ವೀಕ್ಷಣೆ ಮಾಡುವಂಥದ್ದು, ಕಾಡಿನಲ್ಲಿ ಟ್ರೆಕ್ಕಿಂಗ್ ಹೋಗೋದು ಅವರಿಗೆ ಸಾಮಾನ್ಯವಾದಂತಹ ಒಂದು ಪ್ರಿಯವಾದಂತಹ ಒಂದು ಅಭ್ಯಾಸ ಆಗಿರುತ್ತೆ. ಹಾಗಾಗಿ ಈ ಎಂಟು ಆಕಾರದ ಒಂದು ಕೊಳವನ್ನ ನೋಡುವುದು ಅವರ ಅತ್ಯಂತ ಇಷ್ಟವಾದಂತಹ ಒಂದು ಆ, ಜಾಗ ಈ ಪ್ರತ್ಯೇಕವಾದಂತಹ ಬೀಚ್ ನಲ್ಲಿ. ನಾವು ಸಮುದ್ರವನ್ನ ನೋಡ್ತಾ ಇದ್ವಿ. ಆ ಸಮುದ್ರದ ಮುಂದ್ಗಡೆ ಬರೀ ಬಂಡೆ ಕಲ್ಲುಗಳೆಲ್ಲ ಇದೆ ಮತ್ತೆ ಬೆಟ್ಟ ಎಲ್ಲ ಇದೆ. ಅಲ್ಲಿ ಕಡಿದಾದಂತಹ ಚೂಪಾದಂತಹ ಅಥವಾ ಭದ್ರತೆ ಇಲ್ಲಿರುವಂತಹ ಇಲ್ಲದಿರುವಂತಹ ಒಂದು ಬಂಡೆಗಳ ಮೇಲೆ ನಾವು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಇಷ್ಟು ಶಾಂತವಾಗಿರುವಂತಹ ಸಮುದ್ರ ಇದ್ದಕ್ಕಿದ್ದಂತೆ ಆ, ಬಹಳ ಎತ್ತರವಾದಂತಹ ಅಲೆಗಳನ್ನ ಸೃಷ್ಟಿಸಬಹುದು ಅಥವಾ ಅಲೆಗಳು ತನ್ನ ಭೀಕರತೆಯನ್ನ ತೋರಿಸಬಹುದು. ಅಂತಹ ಒಂದು ಅಪಾಯಕಾರಿಯಾದಂತಹ ಜಾಗ ಇದು. ಫಿಗರ್ ಏಟ್ ಪೂಲ್ಸ್ಗೆ ಭೇಟಿ ನೀಡಲು ಗರ್ವಾರ ಫಾರ್ಮ್ ಮೂಲಕ ಹೋಗಬೇಕಾಗುತ್ತದೆ. ಇಲ್ಲಿಂದ ಸುಮಾರು ಆರು ಕಿಲೋಮೀಟರ್ ಹೋಗಿ ಬರಲು ಕಡಿದಾದ ಹಾದಿಯಲ್ಲಿ ನಡೆದು ಬರ್ನಿಂಗ್ ಪಾಮ್ಸ್ ಬೀಚ್ ತಲುಪಬೇಕು. ಫಿಗರ್ ಏಟ್ ಪೂಲ್ಸ್ ಕೇವಲ ಕಡಿಮೆ ಉಬ್ಬರವಿಳಿತವ ಲೋ ಟೈಡ್ಸ್ ಇರುವಾಗ ಮಾತ್ರ ಭೇಟಿ ನೀಡಬೇಕು. ಉಬ್ಬರವಿಳಿತ ಹೆಚ್ಚಿದ್ದಾಗ ಅಲೆಗಳು ಬಟ್ಟೆಗಳ ಮೇಲೆ ಅಪ್ಪಳಿಸುವುದರಿಂದ ಇದು ಅತ್ಯಂತ ಅಪಾಯಕಾರಿ. New South Wales National Park risk forecast ಪರಿಶೀಲಿಸಬೇಕು. ಸಮುದ್ರದ ಅಲೆಗಳು ಶಾಂತವಾಗಿರಬೇಕು, ಇಲ್ಲದಿದ್ದರೆ ಅಲೆಗಳ ಹೊಡೆತಕ್ಕೆ ಸಿಲುಕಿ ಗಾಯಗಳಾಗುವ ಅಥವಾ ಸಮುದ್ರಕ್ಕೆ ಕೊಚ್ಚಿ ಹೋಗುವ ಸಂಭವ ಇರುತ್ತೆ. ನಾವು ಎದುರುಗಡೆ ಪರ್ವತ ಶ್ರೇಣಿಗಳನ್ನು ನೋಡ್ತಾ ಇದ್ವಿ, ಮತ್ತೆ ಹ್ಮ್ ಸಮುದ್ರದ ಒಂದು ಬೋರ್ಗರೆತವನ್ನು ಕೂಡ ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದೀವಿ. ಮತ್ತೆ ಬಂಡೆಗಳಲ್ಲಿ ಚಿತ್ರ ವಿಚಿತ್ರವಾದಂತಹ ಕೊರ ಕೊರೆತಗಳುಂಟಾಗಿ ಬೇರೆ ಬೇರೆ ಆಕಾರದ ಬಂಡೆಗಳಿರು ಇಲ್ಲಿರೋದನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಸಮುದ್ರ ನಮ್ಗೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆಯೋ ಮರುಕ್ಷಣವೇ ಅದು ಭೀಕರವಾಗಿ ಬದಲಾವಣೆ ಆಗುವಂತ ಒಂದು ಅವಕಾಶವಾಗಿರುತ್ತೆ. ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟೈಡ್ಸ್, ಯಾವ ಸಮಯದಲ್ಲಿ ಇಲ್ಲಿ ಆ ಅಲೆಗಳು ಭೋರ್ಗರೆಯಿತೋ ಅಂತ ಹೇಳಕ್ ಸಾಧ್ಯವಿಲ್ಲ. ಅತಿ ಎತ್ತರವಾದಂತಹ ಅಲೆಗಳು ಕೂಡ ಬಂದು ಒಂದು ಭೀಕರ ವಾತಾವರಣವನ್ನ ಇಲ್ಲಿ ಸೃಷ್ಟಿ ಮಾಡಬಹುದು. ಇಲ್ಲಿ ಆ ಅದಕ್ಕೆ ತಕ್ಕಂತಹ ಒಂದು ಶೂಗಳನ್ನು ಕೂಡ ನಾವು ಧರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಯಾಕೆಂದ್ರೆ ಆ ಕಲ್ಲು ಬಂಡೆಗಳ ಮೇಲೆ ನಡೆಯುವಾಗ ಕೆಲವು ಕಡೆ ಇಳಿಜಾರಾಗಿರುತ್ತೆ, ಕೆಲವು ಕಡೆ ಜಾರುವಂತ ಸಂಭವ ಕೂಡ ಇಲ್ಲಿ ಇರುತ್ತೆ. ಹಾಗಾಗಿ ಜಾಗರೂಕತೆಯಿಂದ ಈ ಜಾಗವನ್ನ ದಾಟ್ಕೊಂಡು ನಾವು ಹೋಗ್ಬೇಕಾಗುತ್ತೆ. ಇಲ್ಲಿ ನಮ್ಮ ಎದುರುಗಡೆಗೆ ಸೂಚನಾ ಫಲಕವನ್ನ ಕೊಟ್ಟಿದ್ದಾರೆ. Figure Eight pool ಬಗ್ಗೆ ನಿಮಗೆ ಕೊಟ್ಟಿದ್ದಾರೆ. ನೋ ಲೈಫ್ ಸೇವಿಂಗ್ ಸರ್ವಿಸ್ ಅಂದ್ರೆ ಯಾವುದೇ ಒಂದು ರಕ್ಷಣೆ ಕೂಡ ಇಲ್ಲಿ ಸಿಗದಿಲ್ಲ. ಹಾಗಾಗಿ ನಾವು ಬಹಳ ಜಾಗರೂಕತೆಯಿಂದ ಇಲ್ಲಿ ಒಂದು ಸರಿಯಾದಂತಹ ಒಂದು ಪ್ಲಾನ್ ಮಾಡ್ಕೊಂಡು ನಾವು ಇಲ್ಲಿಗೆ ಹೋಗ್ಬೇಕಾಗತ್ತೆ. ಇಲ್ಲಿ ವಿವಿಧ ಆಕಾರದಲ್ಲಿರುವಂತಹ ಗುಂಡಿಗಳು ಅಥವಾ ಪೂಲ್ಗಳನ್ನ ಇಲ್ಲಿ ನೋಡಬಹುದು. ಅತ್ಯಂತ ಸುಂದರವಾದಂತಹ ಒಂದು ಜಾಗ ಇದು. ಎದುರಿಗೆ ಕಾಣ್ತಾ ಇರೋಂಥದ್ದು ಎಂಟು ಆಕಾರದ ಒಂದು ಕೊಳ. ಇದು ಮೂರು ಮೀಟರ್ ಆಳವಿದೆ, ಹತ್ತು ಆ ಹತ್ತು ಫೀಟ್ ಆಳ ಆ ತರ ಇದೆ. ಇಲ್ಲಿ ಆ ಸಾಹಸ ಮನೋಭಾವ ಇರುವಂತಹ ಆಸ್ಟ್ರೇಲಿಯನ್ನರು ಇಲ್ಲಿ ಬಹಳ ಸಂತೋಷ ಪಡೋದಕ್ಕೋಸ್ಕರ, ಎಂಜಾಯ್ ಮಾಡೋಕ್ಕೋಸ್ಕರ ಇಲ್ಲಿ ಬರ್ತಾರೆ. ಆ ಪೂಲ್ ಅಲ್ಲಿ ಆ ಈಜಾಟ ಆಡ್ಕೊಂಡು ಬಹಳ ಚೆನ್ನಾಗಿ ಕಾಲವನ್ನ ಕಳೀತಾ ಇರೋದನ್ನು ಕೂಡ ನಾವಿಲ್ಲಿ ಆ ನೋಡಬಹುದು. ಅತ್ಯಂತ ಸುಂದರವಾದಂತಹ ಕೊಳಗಳು, ಅದು ನೈಸರ್ಗಿಕವಾಗಿ ಇಲ್ಲಿ ರಚನೆ ಆಗಿರುವಂತಹ ಪೂಲ್ಗಳು ಕೂಡ ಆಗಿದೆ. ಆ ಸಮುದ್ರದ ಅಕ್ಕಪಕ್ಕದಲ್ಲಿ ಕೂಡ ಇವೆಲ್ಲ ಕಾಣ್ತಾ ಇದೆ. ಇಲ್ಲಿ ಜನಗಳೆಲ್ಲ ಆ ಬಂಡೆಗಳ ಮೇಲೆ ನಡ್ಕೊಂಡು ಹೋಗ್ತಾ ಇರೋಂಥದ್ದು, ಸಮುದ್ರವನ್ನ ವೀಕ್ಷಣೆ ಮಾಡ್ತಾ ಇರೋಂಥದ್ದು ನೋಡ್ಬೋದು. ಬರುವಾಗ ಹೋಗುವಾಗಲೂ ಕೂಡ ಆ ಬಂಡೆಗಳ ವಿವಿಧ ಒಂದು ಆ ಭದ್ರತೆ ಅಥವಾ ಭದ್ರತೆ ಇಲ್ಲದಿರುವುದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹುಷಾರಾಗಿ ನಾವು ಕಾಲುಗಳನ್ನು ಇಟ್ಕೊಂಡು ಆ ಜಾಗವನ್ನ ನಾವು ಬಿಟ್ಟು ಬರ್ಬೇಕಾಗುತ್ತೆ. ಆದಷ್ಟು ಬೇಗ ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಅಷ್ಟರೊಳಗೆ ನಾವು ಆ ಜಾಗದಿಂದ ಹಿಂತಿರುಗಿ ಬರಬೇಕು. ಐದು ಗಂಟೆ ಸಮಯ ಬಂತಂದಾಗ ಅಲ್ಲಿ ಅಲೆಗಳ ಒಂದು ಆ ಭೀಕರತೆಯನ್ನ ಹೇಳಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯ ಒಂದು ಅಪಾಯಕಾರಿಯಾದಂತಹ ಒಂದು ಚಾರಣ ಇದಾಗಿದೆ. ಆದ್ರೆ ಅಷ್ಟೇ ಸುಂದರವಾಗಿರುವಂತಹ ನೈಸರ್ಗಿಕ ದೃಶ್ಯಗಳನ್ನು ಕೂಡ ನಾವು ಕಣ್ಣಲ್ಲಿ ತುಂಬಿಕೊಳ್ಬಹುದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ನಾ ಹೇಳಿದ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಆಸ್ಟ್ರೇಲಿಯಾಕ್ಕೆ ಎಂದಾದರೂ ಹೋದರೆ ಈ ಬೀಚನ್ನ ಬೇಕಾದ್ರೆ ಸಂದರ್ಶನ ಮಾಡಬಹುದು. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಕೆಲವಾರು ಸೂಚನೆಗಳನ್ನ ಕೊಡ್ತಾ ಹೋಗ್ತಾರೆ. ಮತ್ತೆ ಅದರ ಅಲೆಗಳ ಒಂದು ಭೀಕರತೆ ಬಗ್ಗೆನೂ ಕೂಡ ನಮ್ಗೆ ಹೇಳ್ತಾ ಹೋಗ್ತಾರೆ. ಇಲ್ಲಿ ನಮಸ್ಕಾರ.